ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಲ್ಯಾಂಡ್ ಆರ್ಮಿ ಕಾಮಗಾರಿಗಳು ಕಳಪೆ, ಸ್ಥಳೀಯರು ಆರೋಪ. ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೊಪ್ಪಳ ಜಿಲ್ಲೆಯ ಲ್ಯಾಂಡ್ ಆರ್ಮಿ ಇಲಾಖೆಯ ಅಧಿಕಾರಿಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳನ್ನು ಪರಿಶೀಲನೆ ಮಾಡದೆ ಬಿಲ್ ಪಾವತಿ ಮಾಡಿದ್ದಾರೆ ಎಂದು ಆರೋಪಗಳು ಕೇಳಿಬರುತ್ತಿದ್ದಾವೆ. ಗಂಗಾವತಿ ಕ್ಷೇತ್ರದ ಹೊಸಳ್ಳಿ ಗ್ರಾಮದ ಭಾಗ್ಯನಗರದಲ್ಲಿ ಮುನ್ನೂರ ಎಂಬತ್ತಾರು ಮೀಟರ್ ಉದ್ದದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣ ಆಗುವ ಮುನ್ನವೇ ಅನುದಾನ ಬಿಡುಗಡೆಯಾಗಿದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ನೂರ ಐವತ್ತು ಮೀಟರ್ ಕಳಪೆ ಕಾಮಗಾರಿ ಮಾಡಿ ಬಿಲ್ ಪಾವತಿ ಮಾಡಿಕೊಂಡಿದ್ದಾರೆ ಎನ್ನುವಂತ ಆರೋಪಗಳು ಕೇಳಿಬರುತ್ತಿದೆ. ಇನ್ನು ಕಾಮಗಾರಿ ಬಾಕಿ ಇದ್ದರೂ ಇಲ್ಲಿನ ಅಧಿಕಾರಿಗಳು ಪರಿಶೀಲನೆ ನಡೆಸದೆ ಅನುದಾನ ಬಿಡುಗಡೆ ಮಾಡಿರುವುದು ಸೂಕ್ತವಲ್ಲ. ಆದಷ್ಟು ಬೇಗನೆ ಈ ದಿನ ಅಧಿಕಾರಿಗಳು ಪರಿಶೀಲನೆ ನಡೆಸಬೇಕು. ಸ್ಥಳೀಯ ಶಾಸಕರು ಗಾಲಿ ಜನಾರ್ದನ ರೆಡ್ಡಿ ಕಳಪೆ ಕಾಮಗಾರಿ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳುವಲ್ಲಿ ಮುಂದಾಗಬೇಕೆಂದು ಸ್ಥಳೀಯರು ವೆಂಕಟೇಶ್ವರ ದಲಿತ ಸಮಿತಿ ಹೋರಾಟಗಾರ ಮರಿಯಪ್ಪ ಶರಣಪ್ಪ ದುರ್ಗೇಶ್ ಯಮನೂರ್ ಸೇರಿದಂತೆ ವಾರ್ಡಿನ ಜನರು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಮರಿಯಪ್ಪ ಅಂತ, ದಲಿತ ಸಂಘದ ಕಾರ್ಯದರ್ಶಿ. ದೇವರಾಜ್ ಎಂಬುವರು ಇದನ್ನ ಇಲ್ಲಿ ಕಳಪೆ ವರ್ಕ್ ಮಾಡಿದ್ದಾರೆ. ಕಳಪೆ ವರ್ಕ್ ಮಾಡಿ ಇದು K L D R work. ಇಲ್ಲೇ ಎಷ್ಟು ಆಸ್ತಿ ಇವರು ಅಧಿಕಾರಿಗಳು ಇಲ್ಲೇ ಎಷ್ಟು ಕಳಪೆ ಮಾಡಿಬಿಟ್ಟು ಆಸ್ತಿ ಮಾಡಿ ತಮ್ಮ ಆಸ್ತಿಗಳನ್ನ ಎಷ್ಟೆಷ್ಟು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಇದೇ ರೀತಿ ಮ- ಎಲ್ಲೇ ಎಲ್ಲೇ ಎಲ್ಲ ಕಡೆಗೆ ಈ ತರ ಮಾಡ್ಕೊಂಡು ಅವ್ರ ಆಸ್ತಿಗಳು ಎಷ್ಟು ಆಸ್ತಿ ಹೆಚ್ಚಾಗಿದೆ, ಏನ್ ಮಾಡಿದ್ದಾರೆ, ಇದನ್ನ ತನಿಖೆ ಮಾಡ್ಬೇಕು. ಆಮೇಲೆ ದೇವರಾಜ್ ಸರ್ ಮೇಲೆ ಕೂಡ ಇದು ತನಿಖೆ ನಡೆಸಿ ಅವ್ರ ಅಮಾನತನಗೊಳಿಸ್ಬೇಕಂತ ಈ ಬಂದು ಈ ರೋಡನ್ನ ತನಿಖೆ ಮಾಡಿ ಇನ್ನೂ ಇನ್ನೂ ಹೆಚ್ಚು ಅಧಿಕಾರಿಗಳು ರೋಡನ್ನ ತನಿಖೆ ಮಾಡಿ ಕಸಿ ರೋಡು ಅಭಿವೃದ್ಧಿ ಮಾಡಿ ಮತ್ತೆ ಬೇರೆ ಬೇರೆ ಕಡೆಗೆ ಇರೋಂಥ ಓಣೆಯಲ್ಲಿ ಆಗ್ಬೇಕಾಗಿದೆ. ಇದು ನಿನಗ ಅರ್ಧ ಮಾಡಿದ್ದಾರೆ, ನಿನ್ನ ಪೂರ್ತಿಗೊಳಿಸ್ಬೇಕಂದು ತಮ್ಮಲ್ಲಿ ಕೇಳ್ಕೊಳ್ತಿದ್ದೆ.
ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಗಂಗಾವತಿ ಪಕ್ಕದಲ್ಲೇ ಇರುವಂತಹ ಹೊಸಳ್ಳಿ ಗ್ರಾಮದ ಭಾಗ್ಯನಗರದಲ್ಲಿ ಒಂದು ಕೋಟಿ ಅನುದಾನದಲ್ಲಿ ಮುನ್ನೂರ ಎಂಬತ್ತಾರು ಮೀಟರ್ ಅಷ್ಟು ಸಿ ಸಿ ರಸ್ತೆ ಕಾಮಗಾರಿಗೆ ತಾವು ಈ ಹಿಂದೆ ಚಾಲನೆ ನೀಡಿ ಹೋಗಿದ್ರಿ ಒಂದು ವರ್ಷದ ಹಿಂದೆ. ಆದ್ರೆ ಇಲ್ಲಿ ಈ ಸಿ ಸಿ ರಸ್ತೆ ಗುಣಮಟ್ಟವಾದಂತಹ ಕಾಮಗಾರಿ ಇಲ್ಲ. ನಂತರ ಇಲ್ಲಿ ಆಗ್ಬೇಕಾದಂತಹ ಇನ್ನ ಕಾಮಗಾರಿ ಏಳ್ನೂರ ಎಂಬತ್ತಾರು ಮೀಟರ್ ಅಷ್ಟು ಇನ್ನೂ ಕಾಮಗಾರಿ ಇದೆ. ಕೊನೆಯ ಹಂತದವರೆಗೂ ಕೂಡ ಬಿಲ್ ಶಾಂಕ್ಷನ್ ಆಗಿದೆ. ಅಂದ್ರೆ ಇದು ಇನ್ನು ಕಾಮಗಾರಿ ಯಾವ ರೀತಿ ಸಾಗುತ್ತೋ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇಲ್ಲಿ ಈಗಾಗ್ಲೇ ಮಾಡಿರುವಂತಹ ಕಾಮಗಾರಿ ಗುಣಮಟ್ಟವಾಗಿಲ್ಲ, ಅವೈಜ್ಞಾನಿಕವಾಗಿ ಕಳಪೆ ಮಟ್ಟದ ಕಾಮಗಾರಿ ಆಗಿದ್ದು ಮತ್ತು ಥರ್ಮೋಕೋಲ್ ಇಟ್ಟು ರಸ್ತೆ ಏರ್ಕ್ರಾಫ್ಟ್ ಬರ್ಲಾರ್ದಂಗೆ ಕಾಮಗಾರಿ ಮಾಡ್ಬೇಕಂತೇಳಿ ಇದೆ. ಆದ್ರೂ ಕೂಡ ಇಲ್ಲಿ ಯಾವುದು ಆ ಗುಣಮಟ್ಟಗಳನ್ನು ಪಾಲನೆ ಮಾಡಿಲ್ಲ. ಇಲಾಖೆಯ ಅಧಿಕಾರಿಗಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇಲಾಖೆಯ ಅಧಿಕಾರಿಗಳಿಗೆ ಗಮನಕ್ಕಿಲ್ಲವಂತೆ ಈ ಕಾಮಗಾರಿ. ನಾವು ಕರೆ ಮಾಡಿ ದೇವರಾಜ್ ಅವರಿಗೆ ಕೇಳಿದ್ವಿ, ಲ್ಯಾಂಡ್ ಆರ್ಮಿಯಲ್ಲಿ ಜೈ ಆಗಿರುವಂತಹ ದೇವರಾಜ್ ಅವ್ರಿಗೆ ಕೇಳಿದ್ರೆ ನನಗ್ ಗೊತ್ತಿಲ್ಲ ಆ ಕಾಮಗಾರಿ ಅನ್ನೋದಲ್ದೆ ಈ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಈಗಾಗ್ಲೇ ನೋಡಿದ್ವಿ ನಾವು, ಲ್ಯಾಂಡ್ ಆರ್ಮಿ ಡಿಪಾರ್ಟ್ಮೆಂಟ್ ನಲ್ಲಿ ಈಗಾಗಲೇ ಕಳಕಪ್ಪ ಎನ್ನುವ ಒಬ್ಬ ವ್ಯಕ್ತಿ, ಡಿ ಗ್ರೂಪ್ ನಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಯೇ ನೂರಾರು ಕೋಟಿಯ ಒಡೆಯ ಒಡೆಯ ಅಂತಂದು ಈಗಾಗಲೇ ಮಾಧ್ಯಮದಲ್ಲಿ ಮತ್ತು ಲೋಕಾಯುಕ್ತರ ದಾಳಿಯಲ್ಲಿ ಕೂಡ ಆ, ಬೆಳಕಿಗೆ ಬಂದಿದೆ. ಈ ದೇವರಾಜ್ ಅವರು ಮತ್ತು ಇಲ್ಲಿರುವಂತಹ ಅಧಿಕಾರಿಗಳು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬರುವಂತಹ ಅನುದಾನವನ್ನು ಎಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದಾರೋ ಎನ್ನುವುದು ಕೂಡ ತನಿಖೆ ಆಗ್ಬೇಕಾಗಿದೆ. ಇವಾಗ ಈ ದೇವರಾಜ್ ನೇರವಾಗಿ ಹೇಳ್ತಾನೆ, ನನಗ್ ಗಮನಕ್ಕೆ ಇಲ್ಲ ಅಂತ ಹೇಳ್ತಾನೆ. ಹಂಗಂದ್ರೆ ಇಲ್ಲಿವರೆಗೂ ಬಿಲ್ ಯಾರು ಮಾಡಿದ್ರು? ಒಬ್ಬ ಜೈ ಇದ್ನಲ್ಲ, ಜೈ ಅವರು ಸೈನ್ ಮಾಡಿದ್ಮೇಲೆ ತಾನೇ ಬಿಲ್ ಆಗೋದು, ಎಂ ಬಿ ಬುಕ್ ಬರ್ದ್ಮೇಲೆ ತಾನೇ ಸೈನ್ ಆಗೋದು. ಯಾವ ರೀತಿ ಇದು ನಮಗ ಇದಾಗ್ತಾ ಇದೆ? ಇದು ಬಹಳಷ್ಟು ಅನುಮಾನಗೀಡಾಗ್ತಿದೆ. ಇಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತು ಲೋಕ ಲ್ಯಾಂಡ್ ಆರ್ಮಿ ಇಲಾಖೆಗೆ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆ ಮಾಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇದು ಏನಾದ್ರೂ ಸರಿಯಾಗಿ ನಮ್ಮ ಕಾಮಗಾರಿ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವು ಮುಂದೆ ಲೋಕಾಯುಕ್ತರ ಹತ್ತಿರ ಕೂಡ ಹೋಗ್ತೀವಿ ಮತ್ತು ರಾಜ್ಯ ಸರ್ಕಾರದ ಉನ್ನತ ಅಧಿಕಾರಿಗಳ ಬೆಳಕಿಗೆ ತರುವಂತಹ ಕೆಲಸನೂ ಮಾಡ್ತೀವಿ. ಮತ್ತು ನಾವು ಈ ಏರಿಯಾದಲ್ಲಿರುವಂತಹ ಎಲ್ಲಾರು ಕಲ್ತು, ನಮ್ ಗ್ರಾಮಸ್ಥರೆಲ್ಲಾರು ಕಲ್ತ್ಕೊಂಡು ಕೇಸಿ ನಾವು ಮುಂದೆ ಹೋರಾಟಕ್ಕೆ ಹೋಗುವಂತಹ ಸಿದ್ಧತೆಗಳು ಕೂಡ ಮಾಡ್ತಾ ಇದೀವಿ.